ಆತ್ಮೀಯ ಕೇಳುಗರೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೆಟ್ಲ ಇಲ್ಲಿನ ಮಕ್ಕಳು ನಡೆಸಿಕೊಡುವ ಇನಿದನಿ ರೇಡಿಯೋ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ಗಾನವಿ, 3ನೇ ತರಗತಿ. ಮೊದಲನೇದಾಗಿ ಕೇಳೋಣ ದೇಶಭಕ್ತಿ ಗೀತೆ 1ನೇ ಮತ್ತು 2ನೇ ತರಗತಿಯ ಮಕ್ಕಳಿಂದ.
ಭಾರತ ಭಾರತ ನಮ್ಮ ಭಾರತ, ನಮ್ಮನ್ನು ಹೊತ್ತು ಬೆಳೆಸಿದಂತ ಭಾರತ. ಭಾರತ ಭಾರತ ನಮ್ಮ ಭಾರತ, ನಮ್ಮನ್ನು ಹೊತ್ತು ಬೆಳೆಸಿದಂತ ಭಾರತ. ಜನ್ಮ ಕೊಟ್ಟ ಭಾರತ, ಉಸಿರು ಕೊಟ್ಟ ಭಾರತ, ಜನ್ಮ ಕೊಟ್ಟ ಭಾರತ, ಉಸಿರು ಕೊಟ್ಟ ಭಾರತ, ವಿದ್ಯೆ ಕೊಟ್ಟ ಭಾರತ, ಬುದ್ಧಿ ಕೊಟ್ಟ ಭಾರತ, ವಿದ್ಯೆ ಕೊಟ್ಟ ಭಾರತ, ಬುದ್ಧಿ ಕೊಟ್ಟ ಭಾರತ. ಭಾರತ ಭಾರತ ನಮ್ಮ ಭಾರತ, ನಮ್ಮನ್ನು ಹೊತ್ತು ಬೆಳೆಸಿದಂತ ಭಾರತ, ನಮ್ಮನ್ನು ಹೊತ್ತು ಬೆಳೆಸಿದಂತ ಭಾರತ. ಭಾಷೆ ಬೇರೆ ವೇಷ ಬೇರೆ ದೇಶ ಒಂದೇ ಭಾರತ. ಭಾಷೆ ಬೇರೆ ವೇಷ ಬೇರೆ ದೇಶ ಒಂದೇ ಭಾರತ. ಜಾತಿ ಧರ್ಮ ಬೇರೆ ಬೇರೆ ನಾವೆಲ್ಲ ಒಂದೇ ಎನ್ನುತ್ತಾ, ಜಾತಿ ಧರ್ಮ ಬೇರೆ ಬೇರೆ ನಾವೆಲ್ಲ ಒಂದೇ ಎನ್ನುತ್ತಾ, ಭಾರತ ಭಾರತ ನಮ್ಮ ಭಾರತ, ನಮ್ಮನ್ನು ಹೊತ್ತು ಬೆಳೆಸಿದಂತ ಭಾರತ, ನಮ್ಮನ್ನು ಹೊತ್ತು ಬೆಳೆಸಿದಂತ ಭಾರತ. ನೀತಿ ಬೇರೆ ನಿಯಮ ಬೇರೆ ಮಾತೆ ಒಂದೇ ಎನ್ನುತ್ತಾ, ನೀತಿ ಬೇರೆ ನಿಯಮ ಬೇರೆ ಮಾತೆ ಒಂದೇ ಎನ್ನುತ್ತಾ, ಈ ಭೂಮಿ ಒಂದೇ ಬಾನು ಒಂದೇ ಎಲ್ಲವೂ ಒಂದೇ ಎನ್ನುತ್ತಾ, ಈ ಭೂಮಿ ಒಂದೇ ಬಾನು ಒಂದೇ ಎಲ್ಲವೂ ಒಂದೇ ಎನ್ನುತ್ತಾ, ಭಾರತ ಭಾರತ ನಮ್ಮ ಭಾರತ, ನಮ್ಮನ್ನು ಹೊತ್ತು ಬೆಳೆಸಿದಂತ ಭಾರತ, ಹೊತ್ತು ಬೆಳೆಸಿದಂತ ಭಾರತ.
ಮುಂದೆ ಕೇಳೋಣ ಅಮ್ಮನ ಬಗ್ಗೆ ಹಾಡು. ಹಾಡುವವರು ಮೂರನೇ ತರಗತಿಯ ಮಕ್ಕಳು.
ಅಮ್ಮ ಅಮ್ಮ ಅಮ್ಮ, ನನ್ನ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟಿ, ಹಕ್ಕಿ ಪುಚ್ಚ ಚುಚ್ಚು, ಹಕ್ಕಿ ಪುಚ್ಚ ಚುಚ್ಚು. ಹಾರುತ್ತೇವೆ ರೆಕ್ಕೆ ಬಿಚ್ಚಿ ತೆಂಗಿನ ಮರಕ್ಕೂ ಮೇಲೆ, ಹಾರುತ್ತೇವೆ ರೆಕ್ಕೆ ಬಿಚ್ಚಿ ತೆಂಗಿನ ಮರಕ್ಕೂ ಮೇಲೆ. ಜಗಲಿ ಮೇಲೆ ನಿಂತೆ ನಮಗೆ ಅಮ್ಮ ಟಾಟಾ ಹೇಳೆ, ಅಮ್ಮ ಟಾಟಾ ಹೇಳೆ. ಹಾಗೆ ಹಾಗೆ ಮೇಲೆ ಹೋಗಿ ಮುಟ್ಟುತ್ತೇವೆ ಮೋಡ, ಹಾಗೆ ಹಾಗೆ ಮೇಲೆ ಹೋಗಿ ಮುಟ್ಟುತ್ತೇವೆ ಮೋಡ. ಕೇಳುತ್ತೇವೆ ಯಾರು ಕೇಳದ ಚುಕ್ಕಿ ಹಾಡು ಹಾಡ, ಚುಕ್ಕಿ ಹಾಡು ಹಾಡ. ತಿಂಗಳ ಊರಿನ ಅಂಗಳ ಸೇರಿ ಬೆಳ್ಳಿಯ ಮೊಳವನ್ನು ನೋಡಿ, ತಿಂಗಳ ಊರಿನ ಅಂಗಳ ಸೇರಿ ಬೆಳ್ಳಿಯ ಮೊಳವನ್ನು ನೋಡಿ. ಹಿಡಿಯುತ್ತೇವೆ ಹಾರು ಬಣ್ಣದ ಜಿಂಕೆಯ ಹೇಗೋ ಮಾಡಿ, ಜಿಂಕೆಯ ಹೇಗೋ ಮಾಡಿ. ಕೊಟ್ಟೆ ಕೊಡುವನು ಚಂದ ಮಾಮ ಕೆನ್ನೆ ತುಂಬ ಮುತ್ತು, ಕೊಟ್ಟೆ ಕೊಡುವನು ಚಂದ ಮಾಮ ಕೆನ್ನೆ ತುಂಬ ಮುತ್ತು. ಮುದ್ದಿಸಿ ಬೆಟ್ಟದ ತುದಿಗೆ ಏರಿಸುವ ಯಾರೂ ಇಲ್ಲದ ಹೊತ್ತು, ಯಾರೂ ಇಲ್ಲದ ಹೊತ್ತು. ಅಮ್ಮ ಅಮ್ಮ ಅಮ್ಮ, ನನ್ನ ತೋಳಿಗೆ ರೆಕ್ಕೆ ಹಚ್ಚು, ಸೊಂಟಕ್ಕೆ ಬೆಳ್ಳಿ ಪಟ್ಟಿ ಕಟ್ಟಿ, ಹಕ್ಕಿ ಪುಚ್ಚ ಚುಚ್ಚು, ಹಕ್ಕಿ ಪುಚ್ಚ ಚುಚ್ಚು.
ಈಗ ಇಂಗ್ಲಿಷ್ ರೈಮ್ ಹಾಡಲಿದ್ದಾರೆ ನಲಿಕಲಿ ವಿದ್ಯಾರ್ಥಿಗಳು.
Mummy dear, daddy dear, I love you. I love you. See your baby singing, that's for you. That's for you. Mummy dear, daddy dear, I love you. I love you. See your baby singing, that's for you. That's for you. This is my father, good and kind. That is my mother, gloves of This is my sister, brave and bright. That is my brother, strong and tall. I am the baby, I am the baby, youngest of all, youngest of all.
ಈಗ ಮೋಕ್ಷ ಮತ್ತು ಗ್ರೀಷ್ಮ ಇವರಿಂದ ಸಂಭಾಷಣೆ ಕೇಳೋಣ.
Hi. Hello. Who is she? She is my sister. What is her name? Her name is Chintya. Thank you. Welcome.
ಕೊನೆಯದಾಗಿ ದೇಶಭಕ್ತಿ ಗೀತೆ ಎರಡನೇ ಮತ್ತು ಮೂರನೇ ತರಗತಿಯ ಮಕ್ಕಳಿಂದ.
ಸುತ್ತೋಣ ಭಾರತವ ಸಖಿಯ ಬಾರೆ, ಸುತ್ತೋಣ ಭಾರತವ ಸಖಿಯ ಬಾರೆ, ಸಕಲ ಸಿರಿಯ ನೆಲವನೆಲ್ಲ ನೋಡು ಬಾರೆ, ನನ್ನ ಜೋಡಿ ಬಾರೆ, ಸಕಲ ಸಿರಿಯ ನೆಲವನೆಲ್ಲ ನೋಡು ಬಾರೆ, ನನ್ನ ಜೋಡಿ ಬಾರೆ. ಇಲ್ಲಿ ಹರಿತಾಳೆ ನಮ್ಮಮ್ಮ ಗಂಗಾ, ಇಲ್ಲಿ ಹರಿತಾಳೆ ನಮ್ಮಮ್ಮ ಗಂಗಾ, ಇಲ್ಲಿ ಹರಿತಾಳೆ ಕಾವೇರಿ ತುಂಗ, ಇಲ್ಲಿ ಹರಿತಾಳೆ ಕಾವೇರಿ ತುಂಗ. ಕಳು ಮಣ್ಣಿನಲ್ಲಿ ಮುಳ್ಳು ಹಾಸಿನಲ್ಲಿ, ಕಳು ಮಣ್ಣಿನಲ್ಲಿ ಮುಳ್ಳು ಹಾಸಿನಲ್ಲಿ, ಎಲ್ಲೆಲ್ಲೋ ಕಾಣುತ್ತಿದೆ ತಾಯ ರೂಪ, ನಮ್ಮ ತಾಯ ರೂಪ. ಎಲ್ಲೆಲ್ಲೋ ಕಾಣುತ್ತಿದೆ ತಾಯ ರೂಪ, ನಮ್ಮ ತಾಯ ರೂಪ. ಸುತ್ತೋಣ ಭಾರತವ ಸಖಿಯ ಬಾರೆ, ಸುತ್ತೋಣ ಭಾರತವ ಸಖಿಯ ಬಾರೆ, ಸಕಲ ಸಿರಿಯ ನೆಲವನೆಲ್ಲ ನೋಡು ಬಾರೆ, ನನ್ನ ಜೋಡಿ ಬಾರೆ. ಸಕಲ ಸಿರಿಯ ನೆಲವನೆಲ್ಲ ನೋಡು ಬಾರೆ, ನನ್ನ ಜೋಡಿ ಬಾರೆ. ರಾವಣನ ಕಥೆಯನ್ನು ಕೇಳಿ, ರಾಮ ರಾವಣನ ಕಥೆಯನ್ನು ಕೇಳಿ, ಸೊಗೆ ಸೊಬಗಿನ ಗೀತೆಯ ಹಾಡಿ, ಸೊಗೆ ಸೊಬಗಿನ ಗೀತೆಯ ಹಾಡಿ, ಇಂಪು ಇಂಪಿನಲಿ ನಾದ ನಾದದಲ್ಲಿ, ಇಂಪು ಇಂಪಿನಲಿ ನಾದ
ಇಷ್ಟು ಹೊತ್ತು ನಮ್ಮ ಶಾಲಾ ಮಕ್ಕಳ ಇನಿದನಿ ಕಾರ್ಯಕ್ರಮ ಕೇಳಿಸಿಕೊಂಡ್ರಲ್ಲ, ಹೇಗನಿಸಿತು? ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.